ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಕರ್ನಾಟಕ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾಗಿ ಸತತವಾಗಿ 3 ಬಾರಿ ಅವಿರೋಧವಾಗಿ ಆಯ್ಕೆಯಾದಂಥ ಎಂ ಟಿಪ್ಪುವರ್ಧನ್ ಅವರು ನಮ್ಮ ಜೊತೆ ಇದ್ದಾರೆ. ಸತತವಾಗಿ 3 ಬಾರಿ ತಾವು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ, ತಾವೇನು ಹೇಳ್ತೀರಿ?
ಮೊದಲನೇದಾಗಿ ಕರ್ನಾಟಕ ರಾಜ್ಯದ ಎಲ್ಲ ನನ್ನ ಪತ್ರಕರ್ತರಿಗೆ ನಮಸ್ಕಾರ. ಸತತವಾಗಿ 3 ಬಾರಿ ಅವಿರೋಧವಾಗಿ ಆಗೋದಕ್ಕೆ ಕಾರಣ ಕೇಳಿದರೆ ನನ್ನ ಹತ್ರ ಉತ್ತರ ಇಲ್ಲ. ಯಾಕಂದರೆ ನಾನು ಸುಮಾರು ಸಾರಿ ಈ ರಾಜ್ಯದ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಸದಸ್ಯರಲ್ಲಿ ನಾನು ರಾಜ್ಯಾಧ್ಯಕ್ಷನಾಗಿ 2014 ಮತ್ತು 15ರಲ್ಲಿ ರಾಜ್ಯಾಧ್ಯಕ್ಷನಾಗಿ ಬಂದಾಗ ನನ್ನ ಅವಧಿ ಮುಗಿದ ತಕ್ಷಣವೇ ಎಲೆಕ್ಷನ್ ಮಾಡಿ ಚುನಾವಣೆ ಮಾಡೋದ್ರಿಂದ ಎಲ್ರಿಗೂ ಅನುಕೂಲ ಆಗ್ತದೆ ಮತ್ತು ಹೊಸಬರು ಈ ಒಂದು ಸ್ಥಾನವನ್ನು ಅಲಂಕರಿಸಿ ಸೇವೆ ಮಾಡೋಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಬಂದವನು ನಾನು. ಸೊ ಆದರೆ ತಾವೆಲ್ಲರ ಇಟ್ಟಿರ್ತಕ್ಕಂಥ ಪ್ರೀತಿ ಮತ್ತು ನಾನೇನನ್ನಾದರೂ ಕಿಂಚಿತ್ ಸೇವೆ ಮಾಡಿದರ ಫಲವಾಗಿ ಸತತವಾಗಿ ಅವಿರೋಧವಾಗಿ ನನ್ನನ್ನು 3ನೇ ಬಾರಿ ಆಯ್ಕೆ ಮಾಡ್ತಾಯಿದ್ದಾರೆ.
ಈಗ ರಾಜ್ಯ ಸರ್ಕಾರ ಎಲ್ಲ ಪತ್ರಕರ್ತರನ್ನ ಒಂದು ಕೆನ್ನೆಗೆ ಬೆಣ್ಣೆ, ಒಂದು ಕೆನ್ನೆ ಸುಣ್ಣ ಹಚ್ಚುವಂಥ ಕೆಲಸ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಈ ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತೀರಿ?
ನಾನು ಯಾವುದೇ ಸರ್ಕಾರ ಬರಲಿ, ಸರ್ಕಾರದ ಒಂದು ವ್ಯವಸ್ಥೆಗೆ ನಾನು ಸರ್ಕಾರ ನಮ್ಮ ಅನುಕೂಲಕ್ಕಾಗಿಯೇ ಇರೋದು. ಆದರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು, ವರದಿಗಾರರ ಕೂಟ ಮತ್ತು ಕರ್ನಾಟಕ ಪತ್ರಕರ್ತರ ಒಕ್ಕೂಟ, ಅದರ ಜೊತೆ ಜೊತೆಯಲ್ಲಿಯೇ ಮಹನೀಯರುಗಳು ಬಹಳ ವರ್ಷಗಳ ಹಿಂದೆ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘವನ್ನು ಕಟ್ಟಬೇಕಾದ್ರೆ ಬಹಳ ದೊಡ್ಡ ದೊಡ್ಡ ಮಹನೀಯರುಗಳ ಶ್ರಮ, ಅವರು ಮಾಡಿರುವ ಕಾನೂನಿನ ಚೌಕಟ್ಟು ಈ ಸಂಘಕ್ಕಿದೆ. ಸರ್ಕಾರ ಏನಾದರೂ ಮಲತಾಯಿ ಧೋರಣೆ ತೋರಿದ್ದೇ ಆದರೆ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಸಿಡಿದು ನಿಂತು ಹೋರಾಟಕ್ಕೂ ಸಿದ್ಧ. ಕಾರಣ ಏನಂದರೆ, ಸಮಗ್ರ ಪತ್ರಿಕೋದ್ಯಮದ ಬಗ್ಗೆ ಕರ್ನಾಟಕ ಸರ್ಕಾರ ಇವತ್ತು ಯಾವುದೇ ಸರ್ಕಾರ ಇರಲಿ ಅದರ ಬಗ್ಗೆ ಚಿಂತನೆ ಮಾಡಬೇಕಾಗ್ತದೆ. ಇದನ್ನು ನಾನು ಗಟ್ಟಿಯಾಗಿ ಹೇಳ್ತಾ ಬಂದಿದ್ದೀನಿ, ಮುಂದೆಯೂ ಹೇಳ್ತೀನಿ. ಸಮಗ್ರ ಪತ್ರಿಕೋದ್ಯಮ ಅಂದರೆ ಏನು? ಕರ್ನಾಟಕ ಇಡೀ ಸಮಗ್ರ ಕರ್ನಾಟಕದಲ್ಲಿ ಎಷ್ಟೋ ಜನ ಪತ್ರಿಕಾ ಕಾರ್ಮಿಕರಿದ್ದಾರೆ, ಪತ್ರಿಕಾ ಛಾಯಾಗ್ರಾಹಕರಿದ್ದಾರೆ ಮತ್ತು ಸಂಪಾದಕರಿದ್ದಾರೆ, ವರದಿಗಾರರಿದ್ದಾರೆ, ಜಿಲ್ಲಾ ವರದಿಗಾರರಿದ್ದಾರೆ, ಜೊತೆಗೆ ತಾಲೂಕು ವರದಿಗಾರರಿದ್ದಾರೆ. ಅದರ ಜೊತೆ ಜೊತೆಗೇನೆ ದೇಶದಲ್ಲಿ ಇವತ್ತು ಎಲ್ಲ ರಾಜ್ಯಗಳಲ್ಲಿ ಕರ್ನಾಟಕ ಜರ್ನಲಿಸ್ಟ್ ವೆಲ್ಫೇರ್ ಯೂನಿಯನ್ ಹೇಗೆ ನಮ್ಮ ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆಯೋ, ಹಾಗೆಯೇ ಒಡಿಸ್ಸಾ journalist welfare union, Andhra Pradesh journalist welfare union, Bihar journalist welfare union, Punjab journalist welfare union, ಈ ಜರ್ನಲಿಸ್ಟ್ ವೆಲ್ಫೇರ್ ಯೂನಿಯನ್ಗಳನ್ನು ಸಂಘಟಿಸಿ All India News Paper Employees Federation ಇದೆ. ಈ ಫೆಡರೇಷನ್ನಲ್ಲಿ ನಾನು ಮತ್ತು ನನ್ನ ಕಾರ್ಯದರ್ಶಿಗಳು ಸತತ 2-3 ಬಾರಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅವರ ಮೀಟಿಂಗ್ಗಳನ್ನು ನಾವು ಅಟೆಂಡ್ ಮಾಡಿದ್ದೀವಿ. ಅಲ್ಲಿಯ ನೇತಾರರು ಹೇಳ್ತಕ್ಕಂಥ ಉದ್ದೇಶ ಏನಂದರೆ, ಯಾವುದೇ ರಾಜ್ಯದಲ್ಲಿ ಸಮಗ್ರ ಪತ್ರಿಕೋದ್ಯಮ ಬೆಳವಣಿಗೆ ಆಗಬೇಕು. ಆ ಪತ್ರಿಕೋದ್ಯಮದಲ್ಲಿ ಇರ್ತಕ್ಕಂಥವರಿಗೆ ಯಾವುದೇ ಸರ್ಕಾರವಿರಲಿ ಸೌಲಭ್ಯಗಳನ್ನು ಯಾವುದೇ ವಂಚನೆ ಮಾಡದೆ ಕೊಡಬೇಕು. ತಾವು ಕೇಳಿದ್ರಲ್ಲ ಮಲತಾಯಿ ಧೋರಣೆ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಹಿಂದೊಂದು ಕಾಲದಲ್ಲಿ ಇತ್ತು ಮಲತಾಯಿ ಧೋರಣೆ. ಇವನು ಸಣ್ಣ ಪತ್ರಕರ್ತ, ಇವನು ಭಾಳ ಅತಿ ನಿಕೃಷ್ಟವಾದ ಪತ್ರಕರ್ತ, ಚಿಕ್ಕ ಪತ್ರಕರ್ತ, ಇವನು ಇಲ್ಲಿ ಸುದ್ದಿ ಸಂಗ್ರಹ ಮಾಡೋಕ್ಕೆ ಬರಬಾರ್ದು ಅಂತ ಹೀಗೆಲ್ಲ ಇತ್ತು. ಇಲ್ಲೂ ಕರ್ನಾಟಕದಲ್ಲೂ ಕೂಡ ಯಾವಾಗ 2001ನೇ ಇಸ್ವಿ ಇದು ಅಮೆಂಡ್ಮೆಂಟ್ ಆಯಿತು, ಕರ್ನಾಟಕ ಜರ್ನಲಿಸ್ಟ್ ವೆಲ್ಫೇರ್ ಯೂನಿಯನ್ ಕರ್ನಾಟಕದಲ್ಲಿ ಇಂಟ್ರೊಡ್ಯೂಸ್ ಆಯಿತು, ಅಲ್ಲಿಂದ ಇಲ್ಲಿವರೆಗೆ 26 ವರ್ಷಗಳನ್ನು ಮುನ್ನುಗ್ತಾ ಇದೆ. ಇದರ ಮೊದಲನೇ ಉದ್ದೇಶನೇ ಪತ್ರಕರ್ತರಲ್ಲಿ ಭಿನ್ನಾಭಿಪ್ರಾಯ ಬರಬಾರ್ದು. ಒಬ್ಬ ಯಾವಾಗ RNI ಕಾಪಿಯನ್ನು ತಗೊಳ್ತಾನೆ ಸೆಂಟ್ರಲ್ ಗೌರ್ಮೆಂಟ್ನಿಂದ, ಅವನು ಕೂಡ ಈ ರಾಜ್ಯದ ಅಧಿಕೃತ ಪತ್ರಕರ್ತ ಮಾಲೀಕ. ಉಳಿದವರೆಲ್ಲ ಮಾಲೀಕರ ಕೈ ಕೆಳಗಿರುವಂಥ ರಿಪೋರ್ಟರ್ಗಳು. ಹಾಗಾಗಿ ಇಲ್ಲಿ ಸಣ್ಣ ಪತ್ರಿಕೆ ಅಂತ ಹೇಗೆ ಬರುತ್ತೆ ಹೇಳಿ ನೋಡೋಣ. ಪ್ರಜಾವಾಣಿ ದೊಡ್ಡ ಪತ್ರಿಕೆನಾಗಿರ್ಬೋದು, ಸಂಯುಕ್ತ ಕರ್ನಾಟಕ ದೊಡ್ಡ ಪತ್ರಿಕೆನಾಗಿರ್ಬೋದು, ವಿಜಯ ಕರ್ನಾಟಕ ದೊಡ್ಡ ಪತ್ರಿಕೆ ಸರ್ಕ್ಯುಲೇಷನಲ್ಲಿ ಆಗಿರ್ಬೋದು, ಸರ್ಕ್ಯುಲೇಷನ್ನಲ್ಲಿ ದೊಡ್ಡ ಪತ್ರಿಕೆ ಆಗಿರ್ಬೋದೇ ಹೊರತು ಒಂದು ಸಾರಿ ಒಬ್ಬ ಪತ್ರಕರ್ತ RNI copy ತಗೊಂಡ್ರೆ ಅವನು ಕೂಡ ಅವನ ಪತ್ರಿಕೆಗೆ ಮಾಲೀಕನೇ, ಅವನು ಕೂಡ ಸರ್ಕಾರದ ಯಾವುದೇ ಸೌಲಭ್ಯವನ್ನು ಪಡೆಯೋದಕ್ಕೆ ಅರ್ಹನು ಅಂತಕ್ಕಂಥದ್ದು ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಮೊದಲನೇ ಉದ್ದೇಶ. ಈ ಉದ್ದೇಶಗಳಿಗಾಗಿಯೇ ನಮ್ಮ ಮಹನೀಯರೆಲ್ಲ ಇವತ್ತಿಗೂ ಈ ಸಂಘ 32 ವರ್ಷಗಳನ್ನು ನುಗ್ಗುತ್ತಾ ಇದೆ. ಇದರ ವಿರುದ್ಧನೇ ಹೋರಾಟ. ಇದನ್ನು ಹೇಳೋದಕ್ಕೇ ರಾಜ್ಯಾದ್ಯಂತ ನಾನು ಸಂಚರಿಸಿ ಹಲವಾರು ಬಾರಿ ತಿಳಿಸಿ ಹೇಳಿದ್ದೀನಿ. ಇಲ್ಲಿ ಯಾರೂ ದೊಡ್ಡವರಲ್ಲ, ಪತ್ರಿಕೋದ್ಯಮದಲ್ಲಿ ದುಡಿತಕ್ಕಂಥ, ಪ್ರಾಮಾಣಿಕವಾಗಿ ದುಡಿತಕ್ಕಂಥ, ಸಮಾಜದ ಒಳಿತಿಗಾಗಿ ಪ್ರಾಮಾಣಿಕವಾಗಿ ದುಡಿತಕ್ಕಂಥ ಪತ್ರಕರ್ತರು ಅಧಿಕೃತವಾಗಿ RNI ಹೊಂದಿದ್ರೆ, ಅಧಿಕೃತವಾಗಿ ಸರ್ಕ್ಯುಲೇಷನ್ ಹೊಂದಿದ್ರೆ ಅವರು ಕೂಡ ಸರ್ಕಾರದ ಸೌಲಭ್ಯಕ್ಕೆ ಬಾಧ್ಯಸ್ಥರು. ಅವರಿಗೆ ದಯವಿಟ್ಟು ಅಕ್ರೆಡಿಟೇಷನ್ ಕಾರ್ಡನ್ನು ನೀವೇ ಹೋಗಿ ಹುಡ್ಕೊಂಡು ಅವನ ಮನೆಯಲ್ಲಿ ಕೊಡ್ರಿ. ಹೇಗೆ ನೀವು ಎಲೆಕ್ಷನ್ನಲ್ಲಿ ಚುನಾವಣೆ ಆದಾಗ ಮನೆ ಮನೆಗೆ ಹೋಗಿ ಮತಭಿಕ್ಷೆಯನ್ನು ಮನೆ ಮನೆ ಬಾಗಿಲಲ್ಲಿ ಕೇಳ್ತಿರೋ, ಹಾಗೇನೇ ಒಬ್ಬ ಪತ್ರಕರ್ತನಿಗೆ RNI ಹೊಂದಿದ್ರೆ ವಾರ್ತಾ ಮತ್ತು ಪ್ರಚಾರ ಇಲಾಖೆ ಇವತ್ತು ಅವರ ಮನೆ ಬಾಗಿಲಿಗೆ ಹೋಗಿ ನಿಮಗೆ RNA 1 ನೀವು ಪತ್ರಿಕೆಯಲ್ಲಿ ಸಾಕಷ್ಟು ದುಡಿತಾ ಇದ್ದೀರಿ, ಇದು ನಮ್ಮ ಗಮನಕ್ಕೆ ಬಂದಿದೆ, ಹಾಗಾಗಿ ನಿಮಗೆ ಅಕ್ರಿಡೇಷನ್ ಕಾರ್ಡನ್ನು ನಾವು ಕೊಡ್ತಾ ಇದ್ದೀವಿ ಅಂತ ಕರೆಸಿ ಸನ್ಮಾನ ಮಾಡಿಕೊಡಿ. ಇದು ನಮ್ಮ ಉದ್ದೇಶ. ಇದು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಧ್ಯೇಯ ಇದು. ಇದನ್ನೇ ಬೇರೆ ಸಂಘಗಳು ತಮ್ಮ ಒಂದು ಅನುಕೂಲಕ್ಕಾಗಿ ತಮ್ಮದೇ ಆದಂಥ ನಿಲುವುಗಳನ್ನು ತಾಳ್ಕೊಂಡಿರೋದು. ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗಲ್ಲ ಹೆಚ್ಚು. ಇವತ್ತು ಪತ್ರಕರ್ತರೇ ಅರ್ಥ ಮಾಡ್ಕೋಬೇಕು, ಯಾಕೆ ಸರ್ಕಾರ ಮಲತಾಯಿ ಧೋರಣೆಯನ್ನು ತಗೊಳ್ತಾ ಇದೆ, ಇದಕ್ಕೆ ನಾವೇನು ಮಾಡಬೇಕಾಗಿತ್ತು ಅಂತಕ್ಕಂಥದ್ದನ್ನು ನನ್ನ ಅಂಗಸಂಸ್ಥೆಗಳಾಗಲಿ, ನನ್ನ ಅಂಗಮಿತ್ರರಾಗಲಿ, ಅಥವಾ ನನ್ನ ಅಂಗ ಬಾಧ್ಯಸ್ಥರಾಗಿರ್ತಕ್ಕಂಥ ಉಳಿದ ಸಂಘಗಳವರಾಗಲಿ, ಅದರ ರಾಜ್ಯಾಧ್ಯಕ್ಷಗಳಾಗಲಿ ಅದನ್ನು ಭಾಳ ಗಂಭೀರವಾಗಿ ತಗೊಳ್ಬೇಕಾಗಿತ್ತು. ತಗೊಳ್ತಾರೆ. ಇದು ನಾನು ಕಡಖಂಡಿತವಾಗಿ ಹೇಳ್ತೀನಿ. ಯಾಕಂದರೆ ಮೊನ್ನೆ ನಡೆದಂತಹ ನಮ್ಮ ಅವಿರೋಧ ಚುನಾವಣೆಯಲ್ಲಿ ಅವಿರೋಧವಾಗಿ ಹಲವಾರು ಸಂಘ ಸಂಸ್ಥೆಗಳು ಕೂಡ ನೀವು ಅವಿರೋಧವಾಗಿ ಆಯ್ಕೆ ಆಗಿದ್ದಕ್ಕೆ ನಮ್ಮದು ಬೆಂಬಲ ಇದೆ, ಭಾಳ ಖುಷಿಯಾಗಿದೆ ಅಂತ ನನ್ನ ಆತ್ಮೀಯ ಮಿತ್ರರು ನನಗೆ ಕರೆ ಮಾಡಿ ತಿಳಿಸಿದ್ದಾರೆ. ಅದು ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರವರಾಗಿರ್ಬೋದು, ವರದಿಗಾರರ ಒಕ್ಕೂಟವರಾಗಿರ್ಬೋದು, ಸಂಪಾದಕರ ಸಂಘದವರಾಗಿರ್ಬೋದು, ನನ್ನ ಕಾರ್ಯನಿರತ ಪತ್ರಕರ್ತರ ಸಂಘದ ಗೆಳೆಯರಾಗಿರ್ಬೋದು, ಅವರು ಕೂಡ ನನಗೆ ಭಾಳ ಮೆಚ್ಚುಗೆ ಸೂಚಿಸಿದ್ದಾರೆ. ನಿಮ್ಮಲ್ಲಿರ್ತಕ್ಕಂಥ ವಿಚಾರಧಾರೆಗಳು, ಥಾಟ್ಸ್ಗಳೇನು ಇಟ್ಕೊಂಡಿದ್ದೀರಿ, ಎಲ್ಲ ರಾಜ್ಯಗಳಲ್ಲಿ ನೀವೇನು ಹೋಗಿ ಸಂಚಾರ ಮಾಡಿ ತಿಳ್ಕೊಂಡು ಬಂದಿದ್ದೀರಿ, ಇದ್ರ ಬಗ್ಗೆ ನಮಗೆ ಸಂಪೂರ್ಣ ಖುಷಿ ಆಯಿತು. ಈ ಒಂದು ಖುಷಿ ಏನಂತಂದರೆ, ಇದು ಎಲ್ಲ ಪತ್ರಕರ್ತರಿಗೂ ಕೂಡ ಸೌಲಭ್ಯನ ಸರ್ಕಾರ ಕೊಟ್ಟರೆ ಇದರ ಒಂದು ಗತ್ತು ಕಾಣ್ತದೆ ಅಂತಕ್ಕಂಥದ್ದು ಅವರು ಕೂಡ ಮನವರಿಕೆ ಆಗಿದೆ. ಸೊ ಮಲ್ತಾಯಿ ಧೋರಣೆ ಸರ್ಕಾರ ತೋರುತ್ತೆ ಅನ್ನೋದ್ರ ವಿರುದ್ಧ ನನ್ನ ಖಂಡಿತ ಧ್ವನಿ ಇದೆ ಸರ್.
ಈಗ ತಾವು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸದಸ್ಯರು ಕೂಡ ಆಗಿದ್ದೀರಿ, ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದೀರಿ. ತಾವು ಏನು ಈ ಒಂದು ಉತ್ತರ ಕರ್ನಾಟಕ ಭಾಗದ ಕಲಾವಿದರನ್ನ ಅಲ್ಲಿ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀರಿ?
ಓ, ಖಂಡಿತ ಸರ್. ಯಾಕಂದರೆ ನಾನು ಇದನ್ನು ಹೊರತುಪಡಿಸಿ ಮಾತಾಡೋದಾದರೆ, ಪತ್ರಕರ್ತರ ಒಂದು ಗುಂಪಾಗಲಿ, ಪತ್ರಕರ್ತರ ಬಗ್ಗೆ ಆಗಲಿ, ಇದನ್ನು ಹೊರತುಪಡಿಸಿ ಮಾತಾಡೋದಾದರೆ, ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಮಾಜಿ ಖಜಾಂಚಿ ಕೂಡ ನಾನು. ನನಗೆ ಒಂದು ಸಾರಿ ಡಾಕ್ಟರ್ ರಾಜೇಂದ್ರ ಸಿಂಗ್ ಬಾಬೂರವರು ಹೇಳಿದ್ದು ನೆನಪಾಗ್ತದೆ, ಮುತ್ತಿನಾರ ಪಿಕ್ಚರ್ ಡೈರೆಕ್ಟ್ರು. ಇವತ್ತು ಅಥವಾ ಮುಂದಿನ ದಿನಗಳಲ್ಲಿ ಏನು ಬರ್ತಕ್ಕಂಥ ಪೀಳಿಗೆ, ಏನು ನಮ್ಮ ಚಲನಚಿತ್ರರಂಗದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಿದೆ, ಅದನ್ನು ದೇಹದ್ವೇಷನ ಇಟ್ಕೊಂಡಿದ್ದು ನೋಡಿದರೆ ನಿಮ್ಮಂಥ ಯುವಕರು ಬರಬೇಕು, ಸಾಕಷ್ಟು ಚಿತ್ರಗಳು ತೆರೆ ಕಾಣಬೇಕು, ಆಮೇಲೆ ಸಮಗ್ರ ಇಡೀ ಚಿತ್ರೋದ್ಯಮ ಉದ್ಧಾರ ಆಗಬೇಕು ಅನ್ನೋದಾದರೆ ಎಲ್ಲ ನಿರ್ದೇಶಕರುಗಳು ಅತ್ಯಂತ ಪ್ರತಿಭಾವಂತ ಕಲಾವಿದರನ್ನ ಹುಡುಕಿ ಅವ್ರಿಗೆ ಅವಕಾಶ ಕೊಟ್ಟು ಅವರನ್ನು ಬೆಳಕಿಗೆ ತರೋದು ಉದ್ದೇಶ ಆಗಬೇಕು ಅಂತಕ್ಕಂಥದ್ದು ಅವರ ಒಂದು ನಿಲುವು ಹೇಗಿತ್ತು ಹಾಗೆ ನಂದು ಕೂಡ. ನಾನು ಸುಮಾರು ಒಂದು 5-6 ಚಿತ್ರಗಳನ್ನು ನಿರ್ದೇಶನ ಮತ್ತು ನಿರ್ಮಾಣ ಮಾಡಿದ್ದೇನೆ. ಮೊದಲನೇ ಚಿತ್ರ ಆತ್ಮಾರ್ಪಣೆ ಅಂತ, ಎರಡನೇ ಚಿತ್ರ ಅಂತರದ ಅಲೆಗಳು ಅಂತ, ಮೂರನೇ ಚಿತ್ರ ನಿಮಿತ್ಯ, ನಾಲ್ಕನೇ ಚಿತ್ರ CID Vardhan, ಐದನೇ ಚಿತ್ರ ನನ್ನ ಹೆಸರಿನಲ್ಲೇ ಬಂದಂಥ ಒಂದು ಚಿತ್ರ ಟಿಪ್ಪು ವರ್ಧನ್ ಅಂತ.
ಈ ಟಿಪ್ಪುವರ್ಧನ್ ಸೆಕ್ಯುಲರಿಸಮ್ ಮೈಂಡಲ್ಲಿರ್ತಕ್ಕಂಥ ಈ ಚಿತ್ರ ರಾಜ್ಯಾದ್ಯಂತ ಬಹಳ ಭರ್ಜರಿ ಜೈಬೇರಿ ಆಯಿತು. ಆದರೆ ದುರದೃಷ್ಟ ಕೊರೋನಾ ಎಂಟ್ರಿ ಆಯಿತು. ಚಿತ್ರಮಂದಿರಗಳಲ್ಲಿ ಅದು ಸಾಕಷ್ಟು ಚಿತ್ರಮಂದಿರಗಳಲ್ಲಿ ಆ ಸಮಯದಲ್ಲಿ ತೆರೆ ಕಾಣಲ್ಲ. ಸೊ ಹೀಗಾಗಿ ಚಿತ್ರಮಂದಿರದಲ್ಲಿ ತೆರೆ ಕಾಣದಿದ್ದರೂ ಕೂಡ ಇವತ್ತು OTT ಪ್ಲಾಟ್ಫಾರ್ಮಲ್ಲಿ ನನ್ನ ಚಿತ್ರ ಭಾಳಷ್ಟು ಜಯಗಳಿಸ್ತಾ ಇದೆ, ಟಿಪ್ಪುವರ್ಧನ್ ಚಿತ್ರ. ಹಾಗಾಗಿ ನನ್ನ ಉದ್ದೇಶನೂ ಅಷ್ಟೇ, ನೀವು ಕೇಳಿದ ಪ್ರಶ್ನೆ ಸರಿಯಾಗೇ ಇದೆ. ಹೊಸಬರಿಗೆ, ಅದು ಉತ್ತರ ಕರ್ನಾಟಕ ಅಂತ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಹೊಸಬರಿಗೆ, ಪ್ರತಿಭಾವಂತರಿಗೆ ನನ್ನ ಮುಂದಿನ ಚಿತ್ರಗಳಲ್ಲಿ ಖಂಡಿತ ನಾನು ಅವಕಾಶ ಕೊಡ್ತೀನಿ.
ಈಗ ಕರ್ನಾಟಕದ ರಾಜ್ಯದ ಜಿಲ್ಲೆ ಆಗಲಿ ತಾಲೂಕಾ ಮಟ್ಟದಲ್ಲಿ ಈ ಯುವಕರಿಗೆ, ಅದರಲ್ಲಿ ಯುವ ಪತ್ರಕರ್ತರಿಗೆ ತಮ್ಮ ಮಾರ್ಗದರ್ಶನ, ಬೆಂಬಲ, ಸಹಕಾರ ಹೆಚ್ಚೆಚ್ಚು ಕೊಟ್ಟಿದ್ದರಿಂದಾಗಿ ತಾವು ಅವಿರೋಧವಾಗಿ ಆಯ್ಕೆಯಾಗಿದ್ದೀರಾ ಸತತ ಮೂರನೇ ಬಾರಿಗೆ.
ಒಂದು ರೀತಿಯಿಂದ ಅದು ಪ್ರೀತಿ ಅಂತ ಅನಿಸುತ್ತೆ, ಯಾಕಂದರೆ ಇರ್ಬೋದು. ಯಾಕಂದರೆ ನಾನು ಸುಮಾರು ನನ್ನ ಗರ್ವದಿಂದ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು 30 ವರ್ಷದ ನನ್ನ ಈ ಪತ್ರಿಕಾ ರಂಗದ ಪಯಣದಲ್ಲಿ ಸಾವಿರಾರು ಜನಕ್ಕೆ ನಾನು RNIಗಳ ಒಂದು ವ್ಯವಸ್ಥೆ ಮಾಡಿಸಿದ್ದೀನಿ. ಸಾವಿರಾರು ಜನಕ್ಕೆ, ಸಾವಿರಾರು ಜನ ಪತ್ರಕರ್ತರು ಇವತ್ತು ರಂಗದಲ್ಲಿ ಬೆಳೀತಾ ಇದ್ದಾರೆ. ನೂರಾರು ಪತ್ರಿಕೆಗಳು ಉಳಿತವೆ, ನೂರಾರು ಪತ್ರಿಕೆಗಳು ಹೊರಟೋಗ್ತವೆ. ಇದಕ್ಕೆ ಕಾರಣನೇ ಒಂದು, ಇವತ್ತು ಸರ್ಕಾರ ಸರಿಯಾದ ಸೌಲಭ್ಯನ ನಮ್ಮ ಪತ್ರಕರ್ತರಿಗೆ ಕೊಡದೇ ಇರೋದ್ರಿಂದನೇ ಇದಕ್ಕೆ ಮೂಲ ಕಾರಣ. ಅನೇಕ ಪತ್ರಕರ್ತರು ಮತ್ತು ಪತ್ರಿಕೆಗಳು ನಶಿಸಿ ಹೋಗೋದಕ್ಕೆ ಕಾರಣನೇ ಅದು. ನಾನು ಒಂದು ಸರಿ ಒಂದು ಇಂಟರ್ವ್ಯೂನಲ್ಲಿ ಪಾಪ ಒಂದು ಹೆಣ್ಣು ಮಗು ವಿಜಯಲಕ್ಷ್ಮಿ ಶಿವರೂರು ಅಂತ, ಈ ಪ್ರಾಮಾಣಿಕವಾಗಿ ಪತ್ರಿಕೆ ನಡೆಸೋದು ಭಾಳ ಕಷ್ಟ ಇದೆ ಅಂತ ಆ ಮಗು ಹೇಳಿಕೆ ಕೊಟ್ಟಾಗ ಭಾಳ ದುಃಖ ಆಯಿತು. ಯಾಕಂದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಪತ್ರಕರ್ತರ ಮೇಲೆ ಹಲ್ಲೆಗಳಾಗ್ತದೆ, ಗಲಾಟೆಗಳಾಗ್ತದೆ, ಪೊಲೀಸರೇ ಅದಕ್ಕೆ ಸುಳ್ಳು ಕೇಸುಗಳನ್ನು ಬುಕ್ ಮಾಡ್ತಾರೆ. ಸೊ ಇದರಿಂದ ಪತ್ರಕರ್ತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಇದೆಲ್ಲವೂ ಹೋಗಲಾಡಿಸ್ಬೇಕಂದ್ರೆ ಮೊದಲು ಸಂಘಗಳನ್ನು ಒಂದು ಕಡೆ ಸೈಡ್ಗಿಡಿ, ಎಲ್ಲ ಪತ್ರಕರ್ತರು ಇಡೀ ಕರ್ನಾಟಕದಲ್ಲಿ ಸಮಗ್ರವಾಗಿ ಒಗ್ಗಟ್ಟಾಗಬೇಕು, ಪ್ರತಿಭಟಿಸಬೇಕು. ಎಲ್ಲಿ ಅನ್ಯಾಯ ನಡೀತಾ ಇದೆಯೋ ಅಲ್ಲಿನ ನಾವು ಪ್ರತಿಭಟಿಸಿ ಸುದ್ದಿ ಮಾಡೋಕ್ಕೆ ಹೋಗ್ತೀವಿ ಅಂದಮೇಲೆ ನಮ್ಮ ಮೇಲೇ ನಮಗೆ ಅನ್ಯಾಯ ಆದರೆ ನಾವು ಸುಮ್ಮನೆ ಇರೋದು ಎಷ್ಟು ಸರಿ? ಹಾಗಾಗಿ ನಾವು ಒಗ್ಗಟ್ಟಾಗಲೇಬೇಕು, ಯಾವ ಮೂಲಕ ಆದರೂ ಒಗ್ಗಟ್ಟಾಗಿ. ಇವತ್ತು ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಯಾಕೆ 30 ವರ್ಷಗಳ ಕಾಲ ಯಾವುದು ಒಂದು ಅಡೆತಡೆ ಇಲ್ಲದೆ ಬರ್ತಾ ಇದೆ ಅಂದರೆ ಒಗ್ಗಟ್ಟಿದ್ದಾರೆ ನಮ್ಮಲ್ಲಿ. ನಮ್ಮ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳು ಬಹಳ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ. ಅವ್ರಿಗೆ ಇನ್ನಷ್ಟು ಸಪೋರ್ಟ್ ಕೊಟ್ಟರೆ, ಸರ್ಕಾರವೇ ಆಗಿರ್ಬೋದು, ಸಾರ್ವಜನಿಕರೇ ಆಗಿರ್ಬೋದು, ಇನ್ನಷ್ಟು ಈ ಪತ್ರಕರ್ತರಿಗೆ ಸಪೋರ್ಟ್ ಕೊಟ್ಟರೆ, ಸಹಕಾರ ಕೊಟ್ಟರೆ, ಅಡ್ವರ್ಟೈಸ್ಮೆಂಟ್ ಮೂಲಕ ಆಗಲಿ, ದೇಣಿಗೆ ಮೂಲಕ ಆಗಲಿ ಸಪೋರ್ಟ್ ಕೊಟ್ಟರೆ ಈ ಸಣ್ಣ ಪತ್ರಿಕೆಗಳು ಉಳಿತವೆ, ಬೆಳೀತವೆ. ಇದರಿಂದ ಸರ್ಕಾರಕ್ಕೂ ಒಳ್ಳೆಯದು, ಕೇಂದ್ರ ಸರ್ಕಾರಕ್ಕೂ ಒಳ್ಳೆಯದು ಅಂತಕ್ಕಂಥದ್ದು ನನ್ನ ಭಾವನೆ.
ಈ ಸಂಘಟನೆ ಇನ್ನೂ ಗಟ್ಟಿಗೊಳಿಸಬೇಕಾದ್ರೆ ಮುಂದಿನ ಯಾವ ನಿಮ್ಮ ಕಾರ್ಯಯೋಜನೆಗಳನ್ನ ಕೈಗೊಳ್ತೀರಿ?
ಸರ್, ನಾನು ಒಂದೇ ಮಾತಿನಲ್ಲಿ ಇದಕ್ಕೆ ಉತ್ತರ ಕೊಡ್ತೀನಿ. ಯಾಕಂದರೆ ನಾನು ಯಾವಾಗಲೂ ಅಷ್ಟೇ, ನಾನು ಮುಂದೆ ಮಾಡೋದನ್ನು ಯಾವತ್ತೂ ಹೇಳೋದಿಲ್ಲ, ಹೇಳಿಬಿಟ್ಟೆ ಮಾಡೋದು.
ಒಂದು ಸಾರಿ ನಾನು ಹೇಳಿದೆ ಅಂದರೆ ಅದು ಪಕ್ಕ ಕರೆಕ್ಟ್ ಆಗುತ್ತೆ. ನನ್ನ ಒಂದೇ ಉದ್ದೇಶ, ನಾನು ಪತ್ರಿಕಾ ರಂಗದಲ್ಲಿ ಇರುವಷ್ಟು ದಿವಸ ಸಮಗ್ರ ಪತ್ರಿಕೋದ್ಯಮದ ಬೆಳವಣಿಗೆಗಾಗಿ ಹೋರಾಡ್ತೀನಿ. ಸಮಗ್ರ ಪತ್ರಿಕೋದ್ಯಮ, ಇಲ್ಲಿ ಭೇದ ಭಾವಗಳೇ ಇಲ್ಲ. ಸಣ್ಣ ಪತ್ರಿಕೆ, ದೊಡ್ಡ ಪತ್ರಿಕೆ, ವರದಿಗಾರ, ಛಾಯಾಗ್ರಾಹಕ, ಕಾರ್ಮಿಕ ಅನ್ನೋ ಭೇದ ಭಾವ ಇಲ್ಲ. ಇವರೆಲ್ಲರಿಗೂ ಒಳ್ಳೇದಾಗಬೇಕು. ಅದೇ ವೆಲ್ಫೇರ್, ಅದೇ ಕ್ಷೇಮಾಭಿವೃದ್ಧಿ. ಕ್ಷೇಮಾಭಿವೃದ್ಧಿ ಪದದ ಅರ್ಥವೇ ಅದು, ಎಲ್ಲರ ಕ್ಷೇಮ. ಕೇವಲ ಸಂಪಾದಕರ ಕ್ಷೇಮ, ವರದಿಗಾರರ ಕ್ಷೇಮ, ಇವರಷ್ಟೇ ಪತ್ರಕರ್ತರು ಇವರಲ್ಲ ಅನ್ನೋದಲ್ಲ. ಇಡೀ ಸಮಗ್ರ ಪತ್ರಿಕೋದ್ಯಮಕ್ಕೆ ಯಾರು ದುಡಿತಾ ಇದ್ದಾರೆ, ಹಗಲು ರಾತ್ರಿ ಬೆನ್ನೆಲುಬಾಗಿ ದುಡಿತಾ ಇದ್ದಾರೆ. ಎಷ್ಟೋ ಪತ್ರಿಕಾ ಛಾಯಾಗ್ರಾಹಕರು ಫೋಟೋ ತೆಗೆಯೋಕೆ ಹೋಗಿ ಕೈಕಾಲು ಮುರ್ಕೊಂಡಿದ್ದಾರೆ. ಎಷ್ಟೋ ಸಭೆ ಸಮಾರಂಭಗಳ ನೂಕು ನುಗ್ಗಲಲ್ಲಿ ಫೋಟೋ ತೆಗೆಯೋಕೆ ಹೋಗಿ ಕೈಕಾಲು ಮುರ್ಕೊಂಡಿದ್ದಾರೆ. ಅವ್ರಿಗೆ ಯಾರು ಸಪೋರ್ಟ್ ಮಾಡಿದ್ದಾರೆ, ಯಾವ ಸರ್ಕಾರ ಸಪೋರ್ಟ್ ಮಾಡಿದೆ, ಯಾವ ಸರ್ಕಾರದಿಂದ ಹಣ ಬಿಡುಗಡೆದಾಗಿ ಇವತ್ತು ಬೇರೆ ಸಂಘಟನೆಗಳು ನನಗೆ ಲೆಕ್ಕ ಕೊಡಲಿ, ಆಗ ನಾನು ಉತ್ತರ ಕೊಡ್ತೀನಿ. ಅದಕ್ಕೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಕೆಲಸ ಮಾಡಿ ನಾನು ಉತ್ತರ ಕೊಡ್ತೀನಿ. ಹಾಗಾಗಿ ಸಮಗ್ರ ಪತ್ರಿಕೋದ್ಯಮದ ಹಿತದೃಷ್ಟಿಯಿಂದ ನಾನು ಕೆಲಸ ಮಾಡ್ತೀನಿ ಅಂತ ಹೇಳೋಕ್ಕಷ್ಟೇ ಬಯಸ್ತೀನಿ.
ಒಂದು ಕಡೆ ಬೇರೆ ಬಣ ತಮ್ಮ ಹೆಸರು ಕೆಡ್ಸಕ್ಕೆ ಟ್ರೈ ಮಾಡ್ತಾ ಇದ್ದಾರಂತ ಒಂದು ಕಡೆ ಕೇಳಿ ಬರ್ತಾ ಇದೆ.
ಅವರು ನನ್ನ ಆತ್ಮೀಯ ಮಿತ್ರರು, ಅದಕ್ಕೆ ನನ್ನ ಹೆಸರು ಕೆಡ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ. ಯಾಕಂದರೆ ಯಾವಾಗ ಟಿಪ್ಪು ವರ್ಧನ್ ಹೆಸರು ಕೆಡ್ಸೋಕ್ಕೆ ಪ್ರಯತ್ನ ಮಾಡ್ತಾರೋ ಅದು ನನ್ನ ಒಳ್ಳೆಯದಕ್ಕಾಗಿ ಅಂದ್ಕೊಳ್ತೀನಿ ನಾನು. ಎಲ್ಲಿ ಹೆಸರು ಕೆಡ್ತಾ ಇದೆ ಅಂತಂದರೆ, ನನ್ನ ಹೆಸರು ಕೆಡ್ಸಕ್ಕಂತಲೇ ಹುಟ್ಟಿರ್ತಕ್ಕಂಥ ಜನಗಳಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಕಾರಣ ಏನಂದರೆ, ನಾನು ಎಲ್ಲೋ ತಪ್ಪು ಮಾಡ್ತಾ ಇದ್ದೀನಿ, ಪಾಪ ಇವರು ನನಗೆ ತಿದ್ಕೊಳ್ಳಿ ತಿದ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಅನ್ನೋ ಭಾವನೆ ನಂದು. ಹಾಗಾಗಿ ಅವರು ಕೂಡ ನನ್ನ ಮಿತ್ರರು. ಅವ್ರಿಗೆ ಎಷ್ಟೋ ಜನ ಶತ್ರುಗಳಂತಾರೆ, ನಾನು ಅನ್ನೋದಿಲ್ಲ ಅವ್ರನ್ನ. ನನ್ನ ಹಿತಶತ್ರುಗಳಂತನೂ ಅನ್ನಕ್ಕೆ ಹೋಗೋದಿಲ್ಲ. ಅವರು ನನ್ನ ಆತ್ಮೀಯ ಮಿತ್ರ.